ಬರಬೇಕು.
ಇನ್ನೊಂದ್ಸಲ ಅವಕಾಶ ಕೊಡ್ರಿ ಅವ್ರಿಗೆ.
ಪೂರ್ಣ ಪ್ರಮಾಣ ವರದಿ ಬಂದ ಮೇಲೆ ಸರ್ಕಾರ ತೀರ್ಮಾನ ಮಾಡುತ್ತೆ.
ಅವ್ರ ಬಹಳ ಸಾಹಿತ್ಯ ಐತಿ. ಒಂದ ಗಂಟೆ ಒಳಗೆ ಸರ್ಕಾರ ಬಂದ್ರೆ ಟುಳೆ ಕೊಡಿಸ್ತೀವಿ ಹೇಳಿದ್ರೆ ಪುಣ್ಯಾತ್ಮ ನಾವು.
ಮಾನ್ಯ ಅಧ್ಯಕ್ಷರೇ, ಸರ್ಕಾರದ ಮುಂದೆ ಬರುವಂತ ಪ್ರಶ್ನೆನೇ ಇಲ್ಲ.
ಈಗ ಮಲ್ಕೊಂಡಾರ, ಸಮಾಜ ನೆನಪಿಲ್ಲ ಅವ್ರಿಗೆ, ಈಗ ಮಾತಾಡ್ತಾರ.
ಮತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇನ್ನೂ ಕೂಡ ತಡೆಯಾಜ್ಞೆ ಇದೆ, ಇನ್ನೂ ಕೂಡ ತಡೆಯಾಜ್ಞೆ ಇದೆ.
ಒಂದ್ ತಾಸ್ನ್ಯಾಗ ಕೊಡಿಸ್ತಾ ಹೇಳಿದ್ರ.
ಆದ ಕಾರಣ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ ಮತ್ತು ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀನಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮ್ಮ ಮುಖಾಂತರ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಏನು ಅಪೂರ್ಣವಾದಂತ ವರದಿ ಇದೆ, ಆ ವರದಿ ಪೂರ್ಣ ಪ್ರಮಾಣಕ್ಕೆ ಬರಬೇಕು. ಪೂರ್ಣ ಪ್ರಮಾಣ ವರದಿ ತಗೊಂಡ ಮೇಲೆ ಸರ್ ಸರ್ಕಾರ, ಮಾನ್ಯ ಅಧ್ಯಕ್ಷರೇ, ನಾನು ನಾನು ಹೇಳಬೇಕು,
ಅಧ್ಯಕ್ಷರೇ, ಮುಗಿಸ್ತೀರಾ ಏನಿಲ್ಲ?
ಆಯ್ತಪ್ಪ, ಮಾತಾಡಿ ನೀವು ನಿಮ್ಮ
ನಾನು ಹೇಳೋದಿದೆ. ಯಾಕೆ ನಾನು ಪೂರ್ಣ ಪ್ರಮಾಣದ ವರದಿ ಬರ್ಬೇಕು.
ಏ ಮೊದಲು ಕೇಳಬೇಕಲ್ಲ
ಇವತ್ತು
ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಪೂರ್ಣ ಪ್ರಮಾಣದ ವರದಿಯನ್ನು ತೆಗೆದುಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಒಂದು ಆರು ತಿಂಗಳಲ್ಲಿ ಈ
ಎರಡು ನಿಮಿಷ ಮುಗಿಸ್ತೇನೆ.
ಇಲ್ಲ, ಕೇಳುದಿಲ್ಲ, ನಾನು ಇಂಪಾರ್ಟೆಂಟ್ ಕೇಳೋದು.
ಮೀಸಲಾತಿಯನ್ನ ಕೊಡುವಂತ ವಿಚಾರ ಮಾಡಬೇಕು.
ಲಿಂಗಾಯತ ವಿರೋಧಿ ಸರ್ಕಾರಕ್ಕೆ ಮತ್ತೇನ್ ಮಾಡುದು?
ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ತಮ್ಮ ಮುಖಾಂತರ ವಿನಂತಿ ಮಾಡ್ಕೋತೇನೆ, ಪೂರ್ಣ ಪ್ರಮಾಣದ ವರದಿಯನ್ನು
ಸ್ಟೇಟ್ಮೆಂಟ್ ತಿಳ್ಕೋತ್ರ ಅವ್ರು ಮಾತಾಡಕ್ ಮೀಸಲಾತಿ ಬಗ್ಗೆ ಮಾತಾಡ್ತಾರ ಅವ್ರು. ಮೀಸಲಾತಿ ಬೇರೆ ಕೊಡ್ರಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಏನ್ ಅಧ್ಯಕ್ಷರಪ್ಪ ನೀವು?
ಹನ್ನೆರಡು ಜಿಲ್ಲೆ ಸರ್ವೆ ಆಗಬೇಕು. ಪೂರ್ಣ ಪ್ರಮಾಣದ ವರದಿಯನ್ನು ತೆಗೆದುಕೊಂಡು ಶೀಘ್ರವೇ ನಮಗ್ ಟೂ ಎ ಮೀಸಲಾತಿ ಬೇಕು.
ಏನ್ ಕೈ ಮುಗಿತ ನಿಮ್ದ?
ನಾನು ಸದನದಲ್ಲಿ ಸ್ಪಷ್ಟಪಡಿಸ್ತೀನಿ, ಇವ್ರು ತಾಕತ್ತಿದ್ರೆ ಇವ್ರು
ಹೇಗ್ರಿ ಅಧ್ಯಕ್ಷರ ಇದು ಈ ರೀತಿ ತಾರತಮ್ಯ ಮಾಡೋದು ನಿಮ್ದು?
ಆಯ್ತು, ನೀವು ಪ್ರಶ್ನೆ
ತಾಕತ್ತಿದ್ರೆ
ನೀವು ಪಾರ್ಶಾಲಿಟಿ
ಬಂದರೆ
ಇವರು ಸ್ಪಷ್ಟಪಡಿಸ್ಲಿ.
ಮಾಡ್ತೀರಲ್ರಿ,
ಇವತ್ತು ಟೂ ಡಿ ಬೇಡ ಅಂತ
ಪ್ರಶ್ನೆ
ನೀವು ಪಾರ್ಶಾಲಿಟಿ ಮಾಡ್ತೀರಿ.
ಸ್ಪಷ್ಟಪಡಿಸ್ಲಿ. ಇವತ್ತು ಟೂ ಎ ಬೇಕಾ ಟೂ ಡಿ ಬೇಕಾ ಅಂತ
ಆಯ್ತು,
ಯಾವ ಸ್ಟೇಟ್ಮೆಂಟ್ ಮ್ಯಾಗ ಮಾತಾಡ್ಬೇಕು, ಯಾವ್ದು ಮಾತಾಡ್ಬೇಕು ಅವರು?
ಹೇಳಿ, ಟೂ ಎ ಟೂ ಎ ಬೇಕಾ ಟೂ ಡಿ ಬೇಕಾ ಅಂತ ಹೇಳಿ.
ಮಾತಾಡ್ಬೇಕಲ್ಲ.
ಇವರು ಸುಮ್ ಸುಮ್ನೆ ನೆಪ ಮಾಡಿಕೊಂಡು
ನೀವು ಹೋಮ್ ಮಿನಿಸ್ಟರ್ ಸ್ಟೇಟ್ಮೆಂಟ್ ಮ್ಯಾಗೆ ಉತ್ತರ ಕೊಡ್ಲಿ.
ಬೈರೇಗೌಡ್ರೆ, ಬೈರೇಗೌಡ್ರೆ,
ರಾಜಕಾರಣವನ್ನು ಮಾಡಿಕೊಂಡು
ಲಾಠಿ ಚಾರ್ಜ್ ಸರಿ
ಬೈರೇಗೌಡ್ರೆ,
ಜನರನ್ನ ಎಬ್ಬಿಸೋದು,
ತಪ್ಪೋ ಹೇಳಿ.
ಬೈರೇಗೌಡ್ರೆ,
ಜನರಿಗೆ ಹಾದಿ ತಪ್ಪಿಸುವಂತ ಕೆಲಸ, ಜನರಿಗೆ ಹೊಡೆಸುವಂತ ಕೆಲಸ.
ಬೈರೇಗೌಡ್ರೆ,
ಪಾಪ ರೈತರ ಮೇಲೆ ಅಂತ ಕರುಣೆ ತೋರ್ತಾರ. ನಾವೆಲ್ಲ ರೈತರ ಮಕ್ಕಳ ಮಾನ್ಯ ಅಧ್ಯಕ್ಷರೇ, ಇವರಿಂದ ಏನ್ ಕಲಿಬೇಕಾಗಿಲ್ಲ, ನಾವು ರೈತರ ಮಕ್ಕಳೇ.
ಬೈರೇಗೌಡ್ರೆ, ನನ್ ಕರ್ದಾರ. ಎರಡ ಎರಡ ನಿಮಿಷ ಮುಗಿಸ್ತೇನೆ.
ಆದ್ರೆ ರೈತರನ್ನು ಹೊಡೆದ್ರಲ್ಲಪ್ಪ, ರೈತರಿಗೆ ಹಿಂದೆ ಏ ನಿಮ್ಮ ಹುಚ್ಚರ ಮಾತಾಡ್ತೀರಿ, ನಾಯಕ ಹುಚ್ಚರ ಮಾಡ್ಲಿ, ನಿಮಗ್
ಆ ಹುಚ್ಚರ್ಗತೆ ಹೊರಗತೆ ನಾ ಮಾತಾಡೋದಿಲ್ಲ, ಎರಡ ನಿಮಿಷ ಮುಗಿಸ್ತೇನೆ.
ವಿಜಯ ಕಾಶ್ಯಪ್ ಬೇಗ ಮುಗಿಸ್.
ತಲೆಗೆಡತಿ, ನಿಮಗ ಹುಚ್ಚಿರ್ತೈತಿ, ನಿಮಗ ಹುಚ್ಚಿರ್ತೈತಿ.
ವಿಜಯಾನಂದ್, ನೀವ್ ಏನ್ ಮಾತಾಡ, ನೀವು ಕರೆಕ್ಟ್ ಮಾತಾಡಿ.
ಯಾರು ರಾಜಕೀಯ ಮಾಡಕತ್ತೀರಿ ಪಾಪ. ಏ ರೈತರಿಗೆ ಹೊಡೆಸೋರು ನೀವ, ರೈತರು ಹೊಡೆಸೋರು ನೀವ, ನಾನು ಯಾಕೆ
ಏ ಕುಂಡ್ರಿ, ಇರ್ರಿ. ಏ ಕುಂಡ್ರ.
ಆಯ್ತು,
ರೈತರು ಹೊಡೆಸೋರು ನೀವ?
ಸರಿಯಾಗಿ ಮಾತಾಡಕ್ ಸರಿಯಾಗಿ ಏ
ಏನ್ ಮಾತಾಡ್ತೀರಿ? ಏನ್ ನಾನು ಯಾವ ಕಳ್ಸಿಲ್ಲ, ಯಾವ ಕಳ್ಸುವಂತ ಪ್ರಶ್ನೆ ಇಲ್ಲ.
ಸೀನಿಯರ್ ಏನಂತ ಏ
ಏ ನೋಡಿ ನೋಡಿ ಅವರ ನಿಮ್ಮ ಹತ್ರ ಬಹಳ ಜನ ನೋಡಿ ಬಂದಿದ್ದಾನೆ, ಮಾತಾಡಕ್ ಕೂತ್ರೆ ಮುಗಿದಾರೆ ಆಟ.
ಬೇಗ ಮುಗಿಸ್ಲಿ ಇವ್ರೆ, ಮುಗಿಸ್ತಾರೆ ಬೇಗ. ಏ ಗೊತ್ತಾಯ್ತು ನಡಿ.
ಏನ್ ನೋಡ್ತೀರಿ ಇಲ್ಲಿ?
ಏ ಏನ್ ನೀ ಏನ್ ನೋಡ್ತಿ?
ಸರ್ವೋಚ್ಚ ನ್ಯಾಯಾಲಯದಲ್ಲಿ ತಡೆ ಹಿಂಬಲ ಬರೆದು ಕೊಡ್ತೀರಿ ಸರ್ಕಾರದಿಂದ, ಮತ್ ಮೀಸಲಾತಿ ಕೊಡ್ತೀರಿ, ತಡಗ ಮಾಡ್ತೀರಿ. ಇಲ್ಲಿ ಬಂದು ರಾಜಕೀಯದ ಪ್ರಯೋಜನ ನಿಮ್ಮ ಆರ್ ಎಸ್ ಎಸ್ ಬಂದು ನೀವು ತಗೊಂಡು ಕಲ್ಲು ಹೊಡಿಸ್ತೀರಿ ಪೊಲೀಸರಿಗೆ. ಅಲ್ಲಿ ಹೊಡೆದಿದ್ದ ಆರ್ ಎಸ್ ಎಸ್ ಅವರು.
ಪಕ್ಕ
ಕಲ್ಲು ಒಗೆದವ್ರು ರೈತರಲ್ಲ.
ಬೇಗ ಮುಗಿಸಿ.
ಮಾನ್ಯ ಅಧ್ಯಕ್ಷರೇ,
ಸತ್ಯ ಹೇಳ್ತದ್ರೆ
ಕೂತ್ಕೊಳ್ಳ ಮಾತಾಡ. ಆಯ್ತಾ?
ಅಲ್ಲ ಮಾನ್ಯ ಅಧ್ಯಕ್ಷರೇ, ಬಸವಣ್ಣ ಅಲ್ಲ ಇವರು
ಅಧ್ಯಕ್ಷ, ಸದನ ಏನ್ ಮನೆ ಬಂದಂತೆ ಮಾತಾಡಕ್ಕೆ ಅವಕಾಶ ಕೊಡ್ತೀರಾ? ಯಾರು ಬೇಕಾದ್ರೂ ಮಾತಾಡ್ಬೋದು.
ಮಾನ್ಯ ಅಧ್ಯಕ್ಷ ಮುಗಿಸ್ತೀನಿ.
ಹಾಗಾದ್ರೆ
ಸತ್ಯ ಹೇಳೋದು ಕೇಳಿಸ್ಕೊಳಕ್ ಆಗ್ತಾ ಇಲ್ಲ. ಬಿಜೆಪಿ ಅವರಿಗೆ ಸತ್ಯ ಹೇಳೋದು ಕೇಳಿಸ್ಕೊಳಕ್ ಆಗ್ತಾ ಇಲ್ಲ.
ಇಲ್ಲಪ್ಪ, ಅವ್ರು ಮಾತಾಡ, ನೀವ್ ಯಾಕೆ ಮಾತಾಡ್ರಿ? ಅವ್ರು ಮಾತಾಡ್ತಾರೆ, ಅವ್ರು ಮಾತಾಡ್ತಾರೆ, ನೀವ್ ಯಾಕೆ ಮಾತಾಡ್ರಿ?
ಬರ್ತೈತೆ ಇಲ್ಲಿ.
ಅವ್ರು ಮಾತಾಡ್ತಾರೆ.
ಲಾಠಿ ಚಾರ್ಜ್ ಆರ್ ಎಸ್ ಎಸ್ ಏನ್ ಸಂಬಂಧ?
ಸರಿ, ಅದು ಮತ್ತೆ ಮಾತಿಗೆ ನೀವು ಮಾತಾಡಿ,
ಏನ್ ಹೇಳೋರೆ ಸತ್ಯ?
ಮಾನ್ಯ ಅಧ್ಯಕ್ಷರೇ,
ನೀವು ಮಾತಾಡಿ ಹೇಳಿ, ಬೇಗ ಮುಗಿಸಿ.
ಮಾನ್ಯ ಅಧ್ಯಕ್ಷರೇ, ಇವರು
ಸನ್ಮಾನ್ಯ ಸಭಾಧ್ಯಕ್ಷರೇ,
ಐದೈದು ನಿಮಿಷ ಮುಗಿದ
ನನಗೆ ಮಾತಾಡಂತೀರಿ, ಮತ್ತೆ ಐದು ಮಿನಿಟ್ ಅಂತ ಕೈ ಮಾಡ್ತೀರಿ.
ಲಿಂಗಾಯತರ ಮೇಲೆ ಇಷ್ಟು ಪ್ರೀತಿ ತೋರಿಸ್ತಾರೆ, ಲಿಂಗಾಯತರ ಮೇಲೆ ಬಹಳ ಪ್ರೀತಿ ತೋರಿಸ್ತಾರೆ. ಲಿಂಗಾಯತರ ಆ ಬಸವಣ್ಣನಿಗೆ ಹೊಳೆಯಾರಿ ಅಂತ ಹೇಳಿದ್ರು, ಬಸವಣ್ಣ ಹೇಳಿ ಅಂತ ಹೇಳಿದ್ರು. ಇವತ್ತು ನಮ್ಮ ರಾಜ್ಯದ ನಮ್ಮ ಮುಖ್ಯಮಂತ್ರಿಗಳಿಗೆ ನಾನು ವಿಶ್ವಾಸ ಇದೆ, ನಮ್ಮ ಸರ್ಕಾರದ ಮೇಲೆ, ನಮ್ಮ ಉಪಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ ಇದೆ.
ಅಲ್ಲ, ಸಬ್ಜೆಕ್ಟ್ಗೆ ಬನ್ನಿ.
ಇವತ್ತು ಅಣ್ಣ ಬಸವಣ್ಣನವರಿಗೆ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದವರು ಯಾವ ಸರ್ಕಾರ?
ಆಯ್ತು
ಅದು ಕಾಂಗ್ರೆಸ್ ಸರ್ಕಾರ. ಬಸವಣ್ಣವರ ಭಾವಚಿತ್ರವನ್ನು ಹಾಕಿದವರು ಯಾರು? ಅದು ಕಾಂಗ್ರೆಸ್ ಸರ್ಕಾರ. ಬಸವ ಜಯಂತಿ ದಿವಸ ಪ್ರಮಾಣ ವಚನ ಸ್ವೀಕಾರ ಮಾಡಿದ ಮುಖ್ಯಮಂತ್ರಿ ಯಾರು?
ಸನ್ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಆರ್ ಎಸ್ ಎಸ್
ಅದು ಸಿದ್ದರಾಮಯ್ಯನವರು. ಮನೆ ಮಾತಾಡ್ತಾರ ಬಸವಣ್ಣ ಹೊಳೆ ಹೊಳೆ ಯಾರಿದ್ದಂತ ಬಸವಣ್ಣ, ಬಸವಣ್ಣನ ಬಗ್ಗೆ ಗೌರವ ಇಲ್ಲ, ಲಿಂಗಾಯತರ ಬಗ್ಗೆ ಇವರು ಮೊಸಳೆ ಕಣ್ಣೀರನ್ನು ಹಾಕ್ತಾ ಇದ್ದಾರೆ ಮಾನ್ಯ ಅಧ್ಯಕ್ಷ.
ಅದನ್ನು ಪ್ರತ್ಯೇಕ ಧರ್ಮ
ಆಯ್ತು ಆಯ್ತು, ಪಾಯಿಂಟ್ಗೆ ಬನ್ನಿ. ವಿಜಯಣ್ಣ, ವಿಜಯಣ್ಣ ಪಾಯಿಂಟ್ಗೆ ಮಾತಾಡಿ,
ರಾಜಕೀಯ ಮಾಡೋದಿಲ್ಲ ಮಾನ್ಯ ಅಧ್ಯಕ್ಷರೇ. ಇವತ್ತೇನಿಲ್ಲ.
ಲಾಠಿ ಚಾರ್ಜ್ ಮಾಡಿ ಸರಿಯಾ ತಪ್ಪ?
ಆದ ಕಾರಣ ಮಾನ್ಯ ಅಧ್ಯಕ್ಷರೇ, ಇವತ್ತು
ಪಾಯಿಂಟ್ಗೆ ಬನ್ನಿ.
ಏ ಚೀಪ್ ಹೇಳ್ರಿ.
ಇವತ್ತು ರೈಟ್ ನಾವು ಮಾನ್ಯ ಅಧ್ಯಕ್ಷ ಕೊನೆಯದಾಗಿ ಒಂದು ವಿನಂತಿ ಮಾಡ್ಕೋತೀನಿ.
ಆಯ್ತು, ಕೊನೆಯದಾಗಿ ಕೊನೆಯದಾಗಿ
ನಿಜವಾಗ್ಲೂ
ಲಾಠಿ ಭಾಗ್ಯ ಕೊಟ್ಟ ಸರ್ಕಾರಕ್ಕೆ,
ರೈತರ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀನಿ, ಮಾನ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀನಿ, ಇವತ್ತು ರೈತರ ಮೇಲೆ ಹಾಕಿರುವಂತ ಕೇಸು ಹಿಂಪಡಿಬೇಕು.
ಲಾಠಿ ಭಾಗ್ಯ ಕೊಟ್ಟ ಸರ್ಕಾರಕ್ಕೆ, ಲಾಠಿ ಭಾಗ್ಯ ಕೊಟ್ಟ ಸರ್ಕಾರಕ್ಕೆ,
ಯಾರು ಪ್ರಚೋದನೆ ಮಾಡ್ಯಾರ ತನಿಖೆ ಆಗ್ಲಿ, ಇವ್ರ ಮೇಲೆ ಕೇಸ್ ಮಾಡ್ಬೇಕು, ಇವ್ರ ಮೇಲೆ ಕೇಸ್ ಮಾಡ್ರಿ, ಬಿಜೆಪಿ ಅವ್ರ ಮೇಲೆ ಕೇಸ್ ಮಾಡ್ಬೇಕು.
ಸರ್ಕಾರಕ್ಕೆ ಸತ್ಯನ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಬಿಜೆಪಿ ಅವ್ರಿಗೆ.
ಯಾಕಂದ್ರೆ ಬಸವ
ಲಾಠಿ.
ಇನ್ನೊಂದು ಸಿ ಸಿ ಪಾಟೀಲ್ ಅಣ್ಣನವರು ಹೇಳಿದ್ರು, ಅಣ್ಣ ನಾನೇ ನಿಮಗ್ ಫೋನ್ ಮಾಡಿದೆ, ಮುಖ್ಯಮಂತ್ರಿಗಳು ನಂಗೆ ಫೋನ್ ಮಾಡಿ ಹೇಳಾರ ಹತ್ತು ಮಂದಿನ ಕರ್ಯಾಕತ್ತಾರನ್ನ ಕರೀರಿ ಅಂದಿದ್ದಕ್ಕೆ ನೀವೇನ್ ಹೇಳಿದ್ರಿ? ಬೆಲ್ಲದವ್ರಿಗೆ ಫೋನ್ ಹಚ್ತಾ ಇದೀನಿ, ಯತ್ನಾಳ್ ಅವ್ರಿಗೆ ಫೋನ್ ಹಚ್ತಾ ಇದೀನಿ, ಸಿಗ್ತಾ ಇಲ್ಲ ಅಂತ ಹೇಳಿದ್ರಿ. ಎರಡು ಸತ ನಿಮ್ಗೆ ಹೇಳಿದ್ರಿ, ಮುಖ್ಯಮಂತ್ರಿ ಕರೀತಾ ಇದಾರನ್ನ ಹೋಗೋಣ ಅಂತ ನಾನು ಹೇಳಿದೆ ನಿಮಗೆ.
ಉತ್ತರ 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 ಕೊಡ್ತೇನೆ ಅದಕ್ಕೆ ನಾನು. ಅದಕ್ಕೆ ನಾ ಉತ್ತರ ಕೊಡ್ತೇನೆ, ಅದಕ್ಕೆ ನಾ ಉತ್ತರ ಕೊಡ್ತೇನೆ, ಅದಕ್ಕೆ ನಾ ಉತ್ತರ ಕೊಡ್ತೇನೆ ಅಕ್ಕ. ಅದಕ್ಕೆ ನಾ ನೀವು ನೀವು ಯಾವಾಗ ನೀವು ಯಾವಾಗ ಫೋನ್ ಹಚ್ಚಿರ ಅಂದ್ರ ಬೆಂಕಿ ಹಚ್ಚಿ ಬನಿ ಸುಟ್ಟಿಂದ ಫೈರ್ ಫೈಟರ್ ಬಂದಂಗ ಆಗಿತ್ತು ನಿಮ್ದು.
ಸೊ ಮುಖ್ಯಮಂತ್ರಿ ಅವ್ರ ಸಂದೇಶ ನಾನೇ ನಿಮಗೆ ಹೇಳಿದೆ.
ಹೌದೌದು, ಹಿಂದೆ ನೀವು ಹೇಳಿದಾಗ ನಾವು ಕೇಳಿದೀವಿ ಮಾನ್ಯ ಅಧ್ಯಕ್ಷರೇ.
ಸರ್, ವಿಡಿಯೋ ವಿಡಿಯೋ ತರಿಸಿ, ವಿಡಿಯೋ ತರಿಸಿ.
ಇದೇ ಸಿ ಸಿ ಪಾಟೀಲ್ ಸಚಿವರಿದ್ದಾಗ ಮಾನ್ಯ ಬಸವರಾಜ ಬೊಮ್ಮಾಯಿ ಅವರ ಹತ್ರ ಹೋದಾಗ ಇವರೇ ನಮಗೆ ಸಮಾಧಾನ ಮಾಡಿದ್ರು.
ಆಯ್ತು,
ಅವತ್ತು ಕೂಡ ನಾನು ಹೇಳಿದೆ ಮುತ್ತಿಗೆ ಹಾಕ್ತೀವಿ ನಾವು ಅಂದಾಗ.
ಮುಂದಕ್ಕೆ ಹೋಗ್ಲಿ.
ಮುಂದೆ ಇವತ್ತು ಅದು ನಡೆದಂತದ್ದು ಸತ್ಯ ಸಂಗತಿ ಮಾನ್ಯ ಅಧ್ಯಕ್ಷರೇ. ಅಲ್ಲಿ ನೀವು ನೋಡ್ರಿ, ವೇದಿಕೆ ಮೇಲೆ ಯಾರ್ಯಾರು ಹೋಗ್ಯಾರ? ಮೊನ್ನೆ ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು ಹೋಗಿ ಪೂಜ್ಯರು ಭೇಟಿಯಾಗಿ ಪ್ರಚೋದನೆ ಮಾಡ್ತಾರ. ಮೊನ್ನೆ ಆ ಘಟನೆಗೆ ವಿಜೇಂದ್ರ ಅವರು ಹೋಗಿದಾರ. ವಿಜೇಂದ್ರ ಅವರು ಹೋಗಿ ಹೋದಾಗ ಏನಾಗಿದೆ ಅನ್ನೋದು ತಮಗ್ ಗೊತ್ತಿದೆ, ತಮ್ಮ ಅವ್ರಿಗೂ ಗೊತ್ತಿದೆ. ಅಲ್ಲಿ ಪೂರಾ ಪ್ರಾಯೋಜಕ ಭಾರತೀಯ ಜನತಾ ಪಕ್ಷದ ಪ್ರಾಯೋಜಕ ಹೋರಾಟ ನಡೀತು. ಇದು ಪಕ್ಷಾತೀತವಾದ ಹೋರಾಟ ಅಲ್ಲ ಮಾನ್ಯ ಅಧ್ಯಕ್ಷರೇ.
ಆಯ್ತು,
ಇದರ ಏನು ಮೀಸಲಾತಿಯನ್ನು ನಾವು ಕೇಳ್ತಾ ಇದ್ದೀವಿ. ಕಳೆದ ಹಿಂದಿನ ಸರ್ಕಾರದಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ನಮ್ಗೆ ಟೂ ಎ ಮೀಸಲಾತಿಯನ್ನು ಕೊಡ್ತೀನಿ ಅಂತೇಳಿ ತಾಯಿ ಮೇಲೆ ಪ್ರಮಾಣ ಮಾಡಿದ್ರು. ನಾವು ಅದಕ್ಕೆ ಒಪ್ಕೊಂಡು ಸಮಾಧಾನ ತಗೊಂಡ್ವಿ, ಕಾಯ್ದ್ವಿ. ಕಾಯ್ದಾಗ ಇವರು ಟೂ ಡಿ ಟೂ ಸಿ ಅಂತ ಮೀಸಲಾತಿಯನ್ನು ಕೊಡ್ತಾರೆ ಮಾನ್ಯ ಅಧ್ಯಕ್ಷರು. ಏನು ಟೂ ಬಿ ಮೀಸಲಾತಿಯಲ್ಲಿರುವಂತಹ ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ಕಿತ್ತಿ ಏನು ನಮಗೆ ಎರಡು ಪರ್ಸೆಂಟ್, ಒಕ್ಕಲಿಗರಿಗೆ ಎರಡು ಪರ್ಸೆಂಟ್. ಏನು ನಾವು ಈಗಾಗಲೇ ತ್ರೀ ಬಿದಲ್ಲಿ ಇದೀವಿ ಮಾನ್ಯ ಅಧ್ಯಕ್ಷರೇ, ನಾವು ಐದು ಪರ್ಸೆಂಟ್ ಮೀಸಲಾತಿಯನ್ನು ಪಡಿತಾ ಇದ್ದೀವಿ. ಏನ್ ಮಾಡಿದ್ರು, ಟೂ ಡಿ ಟೂ ಸಿ ಅಂತೇಳಿ ಹೊಸ ಪ್ರವರ್ಗವನ್ನ ಸೃಷ್ಟಿ ಮಾಡಿ, ಅಲ್ಲ ನಾ ಹೇಳೋದಕ್ಕೆ ಅವಕಾಶ ಕೊಡ್ರಿ, ಏನಾಗಿದೆ ಅನ್ನೋದನ್ನ ಸತ್ಯಾಸತ್ಯತೆ ಇಡಬೇಕು.
ಮೀಸಲಾತಿ ಮಾತಾಡ್ಲಿ ಅವರು, ಮಾತಾಡ್ಲಿ ಅಲ್ಲ,
ಇವತ್ತು ಇಲ್ಲಿ ಸದನ ಮುಂದೆ ಸದನದಲ್ಲಿ ಚರ್ಚೆ ಆಗುವಾಗ ಕೂಡ ಅವಕಾಶ ಇಲ್ಲ ಅಂದ್ರೆ ಮಾತಾಡಕ್ಕೆ.
ಮಾತಾಡ್ಲಿ. ಯತ್ನಾಳ್ ಅವರೇ, ನೀವೊಬ್ಬರೇ ಮಾತಾಡಿ ಸಾಕಾಗ್ತದ? ನೆಕ್ಸ್ಟ್ ನೀವು ಮಾತಾಡಿ.
ಸರ, ಗೃಹ ಸಚಿವರ ಟಿಪ್ಪಣಿ ಮೇಲೆ ಚರ್ಚೆ ಆಗ್ಬೇಕು.
ಅವ್ರೇನು ಮಾನ್ಯ ಗೃಹ ಸಚಿವರು ಏನು ಸದನಕ್ಕೆ ಅವರು ಸ್ಟೇಟ್ಮೆಂಟ್ ಮಾಡ್ಯಾರ, ಅದಕ್ಕೆ
ಮೀಸಲಾತಿ ಬಗ್ಗೆ ಆದ್ರ ಅರ್ಧ ಗಂಟೆ, ಒಂದ್ ಗಂಟೆ, ಅರ್ಧ ದಿವಸ ಚರ್ಚೆ ಕೊಡ್ರಿ, ನಾ ಮಾತಾಡ್ತೇನೆ.
ಇಲ್ಲ, ಐದೇ ನಿಮಿಷ
ಸೀಮಿತವಾಗಿ ನಾವು ಚರ್ಚೆ ಮಾಡುದಿದೆ.
ಈಗ ಗೃಹ ಸಚಿವರ ಹೇಳಿಕೆ
ಮುಗಿಸ್ತಾರೆ, ಐದು ನಿಮಿಷ ಬೇಗ ಮುಗಿಸಿ.
ಆಯ್ತು ಮಾನ್ಯ ಅಧ್ಯಕ್ಷರೇ, ಮುಗಿಸ್ತೀನಿ.
ಮೇಲೆ
ನಾನು ನಾರಾಯಣ ಸ್ವಾಮಿ
ನೀವು ಮಾಡಿದ್ರೆ
ಹೇಳಿಕೆ ಮೇಲೆ ನಮ್ಮ ಹೇಳಿಕೆ ಆಗ್ಬೇಕು.
ಅವರೇ, ನೀವು ಯಾಕೆ ಮಾತಾಡ್ತೀರಿ?
ನೀವು ಮಾಡಿದ್ರಲ್ಲ ಅವತ್ತು ನಿಮ್ಮ
ನಾರಾಯಣ ಸ್ವಾಮಿ ಅವರೇ,
ಅಲ್ಲ, ಅವ್ರು ಮಾಡಿದ್ದನ್ನೇ
ನಿಮ್ಮ ತಪ್ಪನ್ನ
ನೀವು
ಹೇಳಕ್ಕಿದ್ದೀನಿ.
ಅವ್ರು ಹೇಳ್ತಾ ಇದ್ದಾರೆ, ಕೇಳಿ.
ನೀವು ಡಿಸ್ಟ್ರಕ್ಟ್ ಮಾಡಬೇಡಿ, ಅವ್ರು ಮಾತಾಡ್ಲಿ, ಬೇಗ ಬೇಗ ಫಿನಿಶ್ ಮಾಡಿ.
ಮಾನ್ಯ ಅಧ್ಯಕ್ಷರೇ, two D two C ಮೀಸಲಾತಿಯನ್ನ ಕೊಟ್ಟರು.
Next C C Patil ready ಆಗಿ ಬೇಗ.
ನಾವು ಪಕ್ಷಾತೀತವಾದ ಹೋರಾಟ ಇತ್ತು. ನಾವು ಸ್ವಾತಂತ್ರ್ಯ ಉದ್ಯಾನ ಮೈದಾನದಲ್ಲಿ ನಮಗೆ ಸರ್ ಸರ್ಕಾರ ಸರ್ಕಾರ ನಾವು
ಹೊಡೆದಿದ್ದೆ ಸರಿ ಆಯ್ತೋ ತಪ್ಪಾಯ್ತೋ ಅಷ್ಟೇ ಹೇಳ್ರಿ ವಿಜಯಾನಂದ ಅವ್ರೆ, ಸಾಕು.
ಅಲ್ಲಿಗೆ ಬಾ.
ಹೇಳ್ತೀವಿ, ನಮ್ಮನ್ನು ಕೇಳಬೇಕು.
ಹೊಡೆದಿದ್ದು ಸರಿ ಆಯ್ತೋ ತಪ್ಪಾಯ್ತೋ ಅಷ್ಟೇ.
ಇವ್ರು ಕೇಳಕ್ ಆಗ್ತಾ ಇಲ್ಲ. ಯಾಕಂದ್ರೆ
ಆಯ್ತು, ಕಂಟಿನ್ಯೂ ಮಾಡಪ್ಪ ನೀವು.
ಅದನ್ನ ಚರ್ಚೆ ಮಾಡ್ಲಿಕ್ಕೆ ನಾವು ತಯಾರದೀವಿ.
ಮಾನ್ಯ ಅಧ್ಯಕ್ಷರೇ, ನಾವು ಸ್ವಾತಂತ್ರ್ಯ ಉದ್ಯಾನ ಮೈದಾನದಲ್ಲಿ ನಾನು ಬಹಳ ಸ್ಪಷ್ಟವಾಗಿ ನಾನು ಆ ಕೊಟ್ಟಂತ ಟೂ ಡಿ ಟೂ ಸಿ ಅನ್ನ ತಿರಸ್ಕಾರ ಮಾಡಿದೆ.
ಮೀಸಲಾತಿ ಚರ್ಚೆ ಮಾಡ್ತಿರೋ, ನಿನ್ನೆ ಲಾಠಿ ಚಾರ್ಜ್ ಹಾಕಿದ್ರ ಬಗ್ಗೆ ಚರ್ಚೆ ಮಾಡ್ತಿರೋ, ಮೊದಲು ಚರ್ಚೆ ಹೇಳಿ.
ಅವಾಗ ಇವರೇ ಇದ್ರು ನಾಯಕರಲ್ಲಿ ಇದ್ದಂತವ್ರು, ಅವ್ರ ಹೆಸರು ತೊಳಕ್ ಹೋಗುದಿಲ್ಲ. ನನಗೂ ನನಗೂ ಸ್ವಲ್ಪ ದೊಡ್ಡ ಸಿಕ್ಕಿ ಐತಿ, ನನಗೂ ಹ್ಯಾಮಸ್ತ ಐತಿ, ನಾನು ಒಂದು ರಾಜಕೀಯ ಕುಟುಂಬದಲ್ಲಿ ಬಂದಂತವ್ರು ಮಾನ್ಯ ಅಧ್ಯಕ್ಷರೇ. ಏನ ಇವ್ರು ಬಾಯಿ ಬಂದಂಗ ಮಾತಾಡ್ತಾರ, ಮಾತಾಡ್ಸೋಕೆ ನಾನು ರೆಡಿ ಇಲ್ಲ.
ಆಯ್ತು, ಅದು ಮುಂದಕ್ಕೆ ಹೋಗ್ಲಿ ಇವ್ರೆ.
ಇಲ್ಲಿ ಬರ್ಬೇಕಾದ್ರೆ ಎಲ್ಲರೂ ಸಾಮರ್ಥ್ಯ ಇದ್ದವರ ಬಂದಿರ್ತಾರ, ಜನಪ್ರಿಯತೆ ಇದ್ದವರು ಬಂದಿರ್ತಾರ.
ಆ ನಾನು ಯಾರ ಹೆಸರು ಹೇಳಕ್ ಹೋಗೋದಿಲ್ಲ. ಬೇಕಾದವರು ಏನ್ ಮಾನ್ಯ ಅಧ್ಯಕ್ಷರೇ, ಅಲ್ಲಿ ಇವರೇ ಸ್ವಾಗತ ಮಾಡಿದ್ರು. ನಮ್ಮ ಬಸವಜಯ ಮೃತ್ಯುಂಜಯ ಪೂಜ್ಯರನ್ನು ಕೂಡ ಮನವೊಲಿಸಿ ಅವತ್ತು ಟೂ ಡಿ ಟೂ ಸಿ ಅನ್ನ ಸ್ವಾಗತ ಮಾಡಿದ್ರು, ಸಂಭ್ರಮ ಮಾಡಿದ್ರು.
ಓಕೆ,
ಆದ್ರೆ ಮುಂದೆ ಏನಾಯ್ತು ಅಧ್ಯಕ್ಷರೇ, ಸತ್ಯಾಸತ್ಯತೆ ಹೊರಗೆ ಬರಕ್ ಸ್ಟಾರ್ಟ್ ಆಯ್ತು.
ಹೇಳಿ.
ಏನು ಇವತ್ತು ಸರ್ವೋಚ್ಚ ನ್ಯಾಯಾಲಯ two D T two C ಮೀಸಲಾತಿಯನ್ನು ಕೊಟ್ಟಿದ್ರು. ಅಲ್ಲಿ ಅಲ್ಪಸಂಖ್ಯಾತರ ಟೂ ಬಿ ಮೀಸಲಾತಿಯನ್ನ ತೆಗೆಯುವಂತ ಕೆಲಸ ಮಾಡಿದ್ರು.
ಅಧ್ಯಕ್ಷರೇ, ಅಧ್ಯಕ್ಷರೇ, ಎದಕ್ಕೆ ಗೆಲುವು ಮಾಡ್ರಿ ನೀವು? ಗೃಹ ಸಚಿವರ ಹೇಳಿಕೆ ಮೇಲೆ ಮೀಸಲಾತಿ
ಏ ಹೇಳಿಕೆ ಮೇಲೆ ಚರ್ಚೆಗೆ ಅಂತ ಹೇಳಿದ್ದೀನಿ ನಾನು.
ನೀವು ಮುಂದೆ ಬೇಗ ಮುಗಿಸ್ತಾರೆ, ಬೇಗ
ಆದಂತ ಘಟನೆ ಬಗ್ಗೆ
ಇದೇ ಸರಿಯಲ್ಲ ಅಧ್ಯಕ್ಷರೇ.
ಮುಗಿಸ್ತಾರೆ ನಿಮಿಷ ಅಲ್ಲಿ.
ಏನ್ ಚರ್ಚೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಕೇಳಿದ್ದೀನಿ
ಅಲ್ಲ, ಬೇಗ ಮುಗಿಸ್ತಾರೆ,
ಏನ್ ಮುಗಿಸ್ತಾರ?
ಲಾಠಿ ಚಾರ್ಜ್
ಮಾನ್ಯ
ಬೇಗ.
ಸರಿಯೋ ತಪ್ಪೋ ಹೇಳಕ್ ಹೇಳ್ರಿ ಅವ್ರು.
ಅಧ್ಯಕ್ಷರೇ.
ಏ, ಆ ಹೋರಾಟದಲ್ಲಿ ಅವನು ಭಾಗಿದಾರ,
ಆಯ್ತು, ಕಮ್ the point.
ನಾನು ಒಬ್ಬ ಭಾಗಿದಾರ, ರಾಷ್ಟ್ರೀಯ ಅಧ್ಯಕ್ಷ, ನಾನು ರಾಷ್ಟ್ರೀಯ ಅಧ್ಯಕ್ಷ.
ಅವನೊಬ್ಬ ಭಾಗಿದಾರ, ಯಾಕೆ ನೀವು ಕೇಳೋದಿಲ್ಲ? ಏನ್ ನಿಮಗೆ ಹಕ್ಕದು?
ಟಿಪಿಕಲ್
ಮಾನ್ಯ ಅಧ್ಯಕ್ಷರೇ, ನಾನು ಈ ಹೋರಾಟದಲ್ಲಿ
ಅವನಿಗೂ ಹಕ್ಕಿದೆ.
ಬೇಗ ಮುಂದೆ.
ನಿರಂತರವಾಗಿ ಪಾಲ್ಗೊಂಡಂತವನು.
ಆಯ್ತು, ಪಾಯಿಂಟ್ಗೆ ಬನ್ನಿಯಪ್ಪ, ಬೇಗ ಹೇಳಿ.
ಸತ್ಯಾಸತ್ಯತೆಯನ್ನು ಹೇಳಬೇಕು ನಾನು. ಮಾನ್ಯ ಅಧ್ಯಕ್ಷರೇ, ಟೂ ಡಿ ಟೂ ಸಿ ಏನಾಯ್ತು, ಅಲ್ಪಸಂಖ್ಯಾತರ ಮೀಸಲಾತಿ ಕಿತ್ಕೊಟ್ರು. ಅಲ್ಲಿ ಇವತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಬಂತು. ಎದಕ್ಕೆ? ಇವತ್ತು ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ನೀವು ಕಿತ್ಕೊಂಡ್ಬಿಟ್ರಿ, ಅದಕ್ಕೆ ನೀವು ಕಿತ್ತುವಂತ ಅಧಿಕಾರ ಇಲ್ಲ, ಅದು ಸಂವಿಧಾನಾತ್ಮಕವಾಗಿ ತೀರ್ಮಾನಗಳಾಗಬೇಕು ಅಂದಾಗ ಅದು ತಡೆಯಾಜ್ಞೆ ಸಿಕ್ತು. ಮುಂದೆ ನಮ್ಮ ರಾಜ್ಯ ಸರ್ಕಾರ, ಮಾನ್ಯ ರಾಜ್ಯ ಸರ್ಕಾರ ಅಲ್ಲ,
ಎದಕ್ಕೆ ಅವಕಾಶ ಕೊಟ್ರಿ ನೀವು?
ಬಗ್ಗೆ ಚರ್ಚೆ
ಏ, ನಾವು
ನೀವು ಮಾಡಿದಂತ ಮಾನಗಟ್ಟ ಕೆಲಸಕ್ಕೆ ಯಾಕೆ ಇದು ಮಾಡ್ತೀರಿ?
ಇಲ್ಲ ಆದೇಶ ಕಾಪಿ ಕೊಡ್ತೀನಿ ನಾನು, ಆದೇಶ ಕಾಪಿ ಕೊಡ್ತೀನಿ ನಾನು.
ಎದಕ್ಕೆ ಅವಕಾಶ ಕೊಟ್ರಿ?
ಇವರು ಆದೇಶ
ನಿಮ್ಮ
ಇವ್ರು ಮಾಡಿದ್ದೇನು ಈ ಸರ್ಕಾರ
ಅವ್ರು ಮಾತಾಡಬಾರ್ದಾಗತ್ತೆ.
ಸುಪ್ರೀಂ ಕೋರ್ಟ್ ಕೊಡ್ತಿದ್ದೇನು?
ನೀವು ಮಾತಾಡಿ ಅಲ್ಲ, ನೆಕ್ಸ್ಟ್ ಮಾತಾಡಿ, ಬೇಗ ಮುಗಿಸ್ಕೊಳ್ಳಿ.
ಇವ್ರು ಹೇಳ್ತಾರೆ, ಹೇಳ್ತೀನಿ. ಇವ್ರು ಸತ್ಯ ಹೇಳ್ತಾರೆ.
ಮಾತಾಡಿ, ಮಾತಾಡ್ಬಾರ್ದು, ಮಾತಾಡಬಾರ್ದು ಅಂತ ಹೇಗೆ?
ಸದನದಲ್ಲಿ ಹೇಳಕ್ ಅವಕಾಶ ಇಲ್ಲ
ಮಾತಾಡಿ, ಅವರು ಒಮ್ಮೆ ಅವ್ರಿಗೆ ಒಮ್ಮೆ ನಿಮ್ಗೆ ಇಬ್ರು ಕೂಡ ಕೊಟ್ಟಿದ್ದೀರಿ, ಸೈನ್ ಮಾಡಿ.
ಆಯ್ತು, ನಾವು ಎಲ್ಲ ಎಲ್ಲ ಮಾತಾಡ್ತೀವಿ.
ಎರಡು ಕಡೆ ಕೂಡ ಇದ್ದಾರೆ.
ಮಾನ್ಯ ಅಧ್ಯಕ್ಷರೇ, ಲಾಠಿ ಚಾರ್ಜ್ ಬಗ್ಗೆ ಮಾತಾಡ್ಲಿ.
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷ ಅಧ್ಯಕ್ಷ
ನಾನು ಸ್ವಾಮಿ ಕೂತ್ಕೊಳ್ಳಿ, ಬೇಗ ಮುಗಿಸ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ಸರ್ವೋಚ್ಚ
ಅಧ್ಯಕ್ಷ ಅಧ್ಯಕ್ಷ
ಸ್ವಾಮಿ ಅವರು ಬೇಗ ಫಿನಿಶ್ ಮಾಡಿ.
ನ್ಯಾಯಾಲಯ ತಡೆಯಾಜ್ಞೆಯನ್ನು ಕೊಡುತ್ತೆ.
ಅಧ್ಯಕ್ಷ ಅಧ್ಯಕ್ಷ, ದಯಮಾಡಿ ನೀವು ಸಭೆ ಗಮನಕ್ಕೆ ತನ್ನಿ.
ತಡೆಯಾಜ್ಞೆ ಕೊಟ್ಟ ಮೇಲೆ ಟುಡೇ ಟು ಸಿ ಮೀಸಲಾತಿ
ಈಗ ಚರ್ಚೆ ಆಗ್ತಾ ಇರೋದು ಆ ನೋಟಿಸ್ ಮೇಲೆನೋ ಅಥವಾ ಗೃಹ ಸಚಿವರು ಅದನ್ನ ಒಂದ್ಸರಿ ತೋರಿಸ್ತೀರಿ, ಇದನ್ನೊಂದು ತೋರಿಸ್ತೀರಿ, ಯಾವ್ದ್ರ ಮೇಲೆ ಡಿಸ್ಕಷನ್ ಆಗ್ತಾ ಇದೆ?
ಚರ್ಚ್ ಚರ್ಚೆಗೆ ಅವಕಾಶ ಕೇಳಿದ್ದೀನಿ.
ಹೇಳಿಕೆಗೆ ಸಂಬಂಧಪಟ್ಟಾಗ ಮಾತಾಡ್ತಾರೆ.
ನಾವು ಅನ್ಕೊಂಡಿದೀವಿ ಗೃಹ ಸಚಿವರು ಕೊಟ್ಟಂತ ಸ್ಟೇಟ್ಮೆಂಟ್ ಮೇಲೆ ನಾವು ಕ್ಲಾರಿಫಿಕೇಶನ್ ಕೇಳ್ತಾ
ಯಾಕೆ ಯಾಕೆ ಇಶ್ಯೂ ಆಯ್ತು ಅಂತ ಹೇಳಿ.
ಅಲ್ಲ, ಮಾತಾಡಕ್ಕೆ ಯಾಕೆ ಅವಕಾಶ ಕೊಡ್ತಾ ಇಲ್ಲ ಮಾನ್ಯ ಅಧ್ಯಕ್ಷರೇ?
ಇದೀವಿ ಅಂತ. ನೀವು ಅವ್ರು ಕೊಟ್ಟಿದ್ದ ನೋಟಿಸ್, ಆ ನೋಟಿಸ್ ನಮಗೂ ಕೊಡಿ ಒಬ್ಬ ಸದಸ್ಯ
ಆ?
ಒಬ್ಬ ಸದಸ್ಯ ಮಾತಾಡಕ್ ಹಾಕಿಲ್ಲ, ನಮಗೆ ಬೆಂಬಲ ಇದೆ ಅವ್ರಿಗೆ ಹೋರಾಟಕ್ಕೆ.
ಅಲ್ಲ, ಹೋರಾಟದಲ್ಲಿ ನಾನು ಮುಂಚೂಣಿಯಲ್ಲಿ ಇದ್ದಂತವ, ಹೋರಾಟದಲ್ಲಿ ನಾನು ಮುಂಚೂಣಿಯಲ್ಲಿ ಇದ್ದವ, ಇವರು ಒಮ್ಮಕ್ಕಳೇ ಅದನ್ನು ತಗೊಂಡೋಗಿ ಭಾರತೀಯ ಜನತಾ ಪಕ್ಷಕ್ಕೆ ಕಟ್ಟಿಕೊಂಡು ಇವತ್ತು ಪ್ರಾಯೋಜಿತ ಮಾಡಿ ಅಲ್ಲಿ ಪ್ರಚೋದನೆ ಮಾಡಿ ಪಾಪ ಅಮಾಯಕರು ನಮ್ಮ ಸಮಾಜದವ್ರನ್ನ ಹೊಡಿಸಿದ್ರಲ್ಲ ಇವರು. ಇದು ಹೊಡಿಸಿದವ್ರು ಇವರೇ ಮಾನ್ಯ ಅಧ್ಯಕ್ಷರೇ, ಅದು ನಾವಲ್ಲ, ಇವರೇ ಹೊಡಿಸ್ತವ್ರು, ಬಿಜೆಪಿ ಅವರೇ ಹೊಡಿಸ್ತವ್ರು. ಇಂಥ ಪ್ರಚೋದನೆ ಕೊಡೋರು ಇವರೇ. ಮಾನ್ಯ ಅಧ್ಯಕ್ಷ, ತಡೆಯಾಜ್ಞೆ ಬಂತು. ಅವಾಗ ನಮ್ಮ ರಾಜ್ಯ ಸರ್ಕಾರ ಮತ್ತು ಸಾಲಿಸಿಟರ್ ಜನರಲ್ ಏನು ಹಿಂಬರ ಬರೆದು ಕೊಟ್ಟಿದ್ದಾರೆ ಸುಪ್ರೀಂ ಕೋರ್ಟ್ ಅಲ್ಲಿ, ನಾವು ಟು ಬಿ ಮೀಸಲಾತಿಗೆ ಯಾವುದೇ ಅಡೆತಡೆಯನ್ನ ತರೋದಿಲ್ಲ, ಯಥಾಸ್ಥಿತಿಯನ್ನ ಕಾಪಾಡ್ಕೋತೀವಿ ಅಂತೇಳಿ ಹಿಂಬರ ಬರೆದು ಕೊಟ್ಟು ಬಂದ್ರು ಅಧ್ಯಕ್ಷರು. ಇಲ್ಲಿ ಮೀಸಲಾತಿ ಚುನಾವಣೆ ಬಂದಿದೆ ಅಂತೇಳಿ ಮೀಸಲಾತಿ ಘೋಷಣೆ ಮಾಡ್ತಾರ, ಅಲ್ಲಿ ಹೋಗಿ ಹಿಂಬರ ಬರೆದು ಕೊಟ್ಟು ಬಂದಿದ್ದಾರೆ. ಹಿಂಬರ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಕಾನೂನಾತ್ಮಕವಾಗಿ ಇವತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇನ್ನೂ ತಡೆಯಾಜ್ಞೆ ಇದೆ ಮಾನ್ಯ ಅಧ್ಯಕ್ಷರೇ. ರಾಜ್ಯ ಸರ್ಕಾರ ಮೀಸಲಾತಿಯನ್ನ ಮಾತಾಡುವಂತ ಪರಿಸ್ಥಿತಿನೇ ಇಲ್ಲ. ಮತ್ತು ಇನ್ನೊಂದು ಏನು ಮಿಸ್ಟೇಕ್ ಮಾಡಿದಾರೆ ಅಂದ್ರೆ ಮಾನ್ಯ ಅಧ್ಯಕ್ಷ, ನಾವು ಹಿಂದುಳಿದ ಹಿಂದುಳಿದ ವರ್ಗದ ಆಯೋಗಕ್ಕೆ ನಾನು ನಮ್ಮ ದಿನೇಶ್ ಪಾಟೀಲ್ ಅಂತ ಅಡ್ವೊಕೇಟ್ ಇಬ್ರು ಕೂಡ ಅರ್ಜಿ ಹಾಕಿದೀವಿ. ಮೂರು ಬಾರಿ ನಮಗೆ ಹಿಯರಿಂಗ್ ಮಾಡಿದ್ರು ಅವರು, ಸನ್ಮಾನ್ಯ ಜಯಪ್ರಕಾಶ್ ಹೆಗಡೆ ಅವರು. ಅವಾಗ ಅರ್ಜಿ ಹಾಕಿದವರು ನಾನು ಒಬ್ಬ ರಾಷ್ಟ್ರೀಯ ಅಧ್ಯಕ್ಷನಾಗಿ ನಾನು, ಅವರು ನಮ್ಮ ವಕೀಲರಾಗಿ ಅವರು ಅರ್ಜಿ ಹಾಕಿದೀವಿ ಕೋರ್ಟ್ನಾಗ. ಇವತ್ತು ಅಲ್ಲಿ ಹಿಂದುಳಿದ ವರ್ಗದ ಆಯೋಗ ಅದನ್ನ ಜಿಲ್ಲೆಗಳನ್ನ ಸರ್ವೆ ಮಾಡ್ತಾ ಇತ್ತು. ಹದಿನೆಂಟು ಜಿಲ್ಲೆ ಸರ್ವೆ ಮುಗಿದಿತ್ತು. ಆದ್ರೆ ರಾಜ್ಯ ಸರ್ಕಾರ ಏನ್ ಮಾಡ್ತು, ಮಧ್ಯಂತರ ವರದಿಯನ್ನು ತೆಗೆದುಕೊಡ್ತು. ಮಧ್ಯಂತರ ವರದಿಯನ್ನು ತೆಗೆದುಕೊಂಡು ಚುನಾವಣೆಯ ಪೂರ್ವದಲ್ಲಿ ಇನ್ನೇನು ಚುನಾವಣೆ ಘೋಷಣೆ ಆಗ್ಬೇಕು, ಅವಾಗ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಟು ಡಿ ಟು ಸಿ ಕೊಟ್ಬಿಟ್ವಿ ಅಂತ ಘೋಷಣೆ ಮಾಡ್ತಾರೆ. ಅಲ್ಲಿ ಹೋಗಿ ಸುಪ್ರೀಂ ಕೋರ್ಟ್ನಾಗ ಹಿಂಬರ ಬರೆದು ಕೊಟ್ಟು ಬರ್ತಾರೆ. ಇದರ ಅರ್ಥ ಏನು ಮಾನ್ಯ ಅಧ್ಯಕ್ಷರೇ? ಇವತ್ತಿಗೂ ಮೀಸಲಾತಿ ಇದೆಯಾ ನಮಗೆ? ಇವತ್ತು ಇವರು ಸ್ಪಷ್ಟಪಡಿಸಬೇಕು. ಈ ನಾಯಕರು ಯಾರು ಇವತ್ತು ಒಂದು ಪಕ್ಷಕ್ಕೆ ಸೀಮಿತವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಟೂ ಡಿ ಬೇಕಾ, ಟೂ ಎ ಬೇಕಾ, ಟೂ ಸಿ ಎ ಬೇಕಾ?
ಯಾರು ವಿರೋಧಿ ಮಾನ್ಯ ಅಧ್ಯಕ್ಷರೇ? ಇವತ್ತು ಅರ್ಥ ಮಾಡ್ಕೊಡ್ರಿ. ಇವರು ಇಲ್ಲಿ ಕೊಟ್ಟಂಗ್ ಮಾಡ್ತಾರೆ, ಅಲ್ಲಿ ಹೋಗಿ ಹಿಂಬರ ಬರೆದು ಕೊಟ್ಟು ಬರ್ತಾರೆ. ಇದ್ರ ಅರ್ಥ ಏನು? ಪಂಚಮಸಾಲಿಗಳು ವಿರೋಧಿಗಳ, ಪಂಚಮಸಾಲಿಗಳ ಪರ ಇದ್ದಾರ? ಇವತ್ತಿಗೂ ಸ್ಪಷ್ಟ ಇಲ್ಲ. ಬಸವರಾಜ ಬೊಮ್ಮಾಯಿ ಅವರು ಟು ಡಿ ಕೊಟ್ಬಿಟ್ರು, ಟೂ ಸಿ ಕೊಟ್ಬಿಟ್ರು. ಎಲ್ಲಿದೆ ಸ್ವಾಮಿ two D two C certificate ಕೊಡ್ರಿ ನಮ್ ಕೈಯಾಗ, ನಮ್ಮ ಮಕ್ಕಳಿಗೆ ಕೊಡ್ರಿ. ಇಲ್ಲ, ಬರ್ತಾ ಇಲ್ಲ. Two D two C C certificate ಇಲ್ಲ ಇವತ್ತು ಮಾನ್ಯ ಅಧ್ಯಕ್ಷರೇ. ಆದ ಕಾರಣ ನಾವು ತದನಂತರ ಏನು ಈ ಹೋರಾಟವನ್ನ ನಾವು ನಿರಂತರವಾಗಿ ಮುಂದುವರಿಸಿದ್ವಿ. ಪೂಜ್ಯರ ನೇತೃತ್ವದಲ್ಲೇ ಪಕ್ಷಾತೀತವಾಗಿ ನಡೀತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಮಾನ್ಯ ಅಧ್ಯಕ್ಷರೇ, ನಿಮಗೆ ಗೊತ್ತಿದೆ, ಇಷ್ಟೊಂದು ಯಾವ ಪಕ್ಷದ ನಾಯಕರು ಕೂಡ ನಮ್ಮ ವೇದಿಕೆಗೆ ಬಂದಿದ್ದಿಲ್ಲ, ಹೋರಾಟದ ವೇದಿಕೆಗೆ. ಯಾರು ಕಾಂಗ್ರೆಸ್ನವರು ಬಂದಿದ್ದಿಲ್ಲ, ಬಿಜೆಪಿಯವರು ಬಂದಿದ್ದಿಲ್ಲ. ಆದ್ರೆ ಇವತ್ತು ನೀ ನಿನ್ನಿಂದ ಘಟನೆ ನೋಡಿದ್ರಿ, ಎಲ್ಲಾ ಬಿಜೆಪಿಯವರೇ ಬಿಜೆಪಿ ಮಯ ತುಂಬಿತ್ತಲ್ಲಿ ವೇದಿಕೆಯಲ್ಲಿ.
ರಾಜು ಕಾಗೆ.
ಆ ತುಂಬೆ ತುಂಬಿತ್ತದು.
ರಾಜು ಕಾಗೆ, ಲಕ್ಷ್ಮೀ ಹೆಬ್ಬಾಳ್ಕರ್.
ಏನು ಯಾಕೆ ತುಂಬಿತ್ತು? ಅದನ್ನ ಇದನ್ನ ರಾಜಕೀಯವಾಗಿ ಒಂದು ಸರ್ಕಾರವನ್ನ, ಒಂದು ಮುಖ್ಯಮಂತ್ರಿಗಳನ್ನ ದೂರಬೇಕು, ಲಿಂಗಾಯತರ ವಿರೋಧಿ ಸರ್ಕಾರ ಅಂತೇಳಿ ಇವತ್ತೇನು ಇವ್ರು ಘೋಷಣೆ ಮಾಡ್ತಾ ಇದಾರಲ್ಲ, ಲಿಂಗಾಯತರ ವಿರೋಧಿ ಸರ್ಕಾರನ, ಲಿಂಗಾಯತರ ವಿರೋಧಿ ಸರ್ಕಾರನ, ಹಾ ಲಿಂಗಾಯತರ ವಿರೋಧಿ ಸರ್ಕಾರ ಅಂತೇಳಿ ಇವ್ರು ಏನು ಸುಮ್ಮನೆ ಪಾಪ ನಮ್ಮ ಬಸವಜಯ
ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರೇನ್ ಬಿಜೆಪಿನ? ನಿಮ್ಮ ಕಿತ್ತೂರು ಎಂ ಎಲ್ ಎ ಏನ್ ಬಿಜೆಪಿನ? ರಾಜು ಕಾಗೆ ಏನ್ ಬಿಜೆಪಿನ?
ಆಯ್ತು, come to the point.
Mrityunjaya ಪೂಜ್ಯರನ್ನ ಇವತ್ತು ದಾರಿ ತಪ್ಪಿಸುವಂತ ಕೆಲಸ ಮಾಡಿದ್ದಾರೆ. ಕೆಲವಷ್ಟು ನಾಯಕರು ತಮ್ಮ ಪಟ್ಟಬದ್ಧ ಹಿತಾಸಕ್ತಿಗೆ ಸಮಾಜವನ್ನ ಬೇರೆ ಕಡೆಗೆ ಒಯ್ಯುವಂತ ಯತ್ನ ನಡೆದಿದೆ. ಇದು ನಮ್ಮ ಸಮಾಜದಲ್ಲಿ ಸಾಧ್ಯ ಇಲ್ಲ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಬಂದು ಮಾನ್ಯ ಅಧ್ಯಕ್ಷರೇ. ಇವತ್ತು ನಮಗೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಇದೆ. ನಾವು ಮಾನ್ಯ ತಾನೇ ಮಾನ್ಯ ಮುಖ್ಯಮಂತ್ರಿಗಳು ಮೂರು ಬಾರಿ ನಮಗೆ ಸಮಯವನ್ನು ಕೊಟ್ಟರು, ಮೂರು ಬಾರಿ ಚರ್ಚೆಯನ್ನು ಮಾಡಿದ್ವಿ. ಇದೇ ಸುವರ್ಣಸೌಧದಲ್ಲಿ ಚರ್ಚೆ ಆಯ್ತು, ಬೆಂಗಳೂರು ಅವರ ಗೃಹ ಕಚೇರಿಯಲ್ಲಿ ಚರ್ಚೆ ಆಯ್ತು. ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಹಿಂದುಳಿದ ವರ್ಗದ ಆಯೋಗದ ಪೂರ್ವ ಪ್ರಮಾಣ ವರದಿ ಬರೋವರೆಗೂ ಸರ್ಕಾರ ಮೀಸಲಾತಿಯನ್ನ ಮಾಡುವಂತ ಹಕ್ಕೇ ಇಲ್ಲ, ಅಧಿಕಾರವೇ ಇಲ್ಲ. ಅಲ್ಲಿ ಯಾರೋ ಒಬ್ರು ವಕೀಲರು ಕರ್ಕೊಂಡ್ಬಂದು ಹೇಳ್ತಾರೆ, ಇವರು ಮುಖ್ಯಮಂತ್ರಿಗಳ ಪರಮಾಧಿಕಾರವನ್ನು ಉಪಯೋಗ ಮಾಡ್ಬೇಕಂತ.
ಅಧ್ಯಕ್ಷರ, ಎದಕ್ಕೆ ಅಲೋ ಮಾಡಿರಿ ನೀವು?
ಪರಮಾಧಿಕಾರ ಎಲ್ಲೈತಿ? ಎಲ್ಲೈತಿ
ಏ, ಇದು
ಆಯ್ತು, ಪಾಯಿಂಟ್ಗೆ
ಪರಮಾಧಿಕಾರ?
ಸರಿಯಲ್ಲ ಅಧ್ಯಕ್ಷರ.
ಬನ್ನಿ.
ಎಲ್ಲಿ ಮುಖ್ಯಮಂತ್ರಿಗಳಿಗೆ ಪರಮಾಧಿಕಾರ? ಯಾಕೆ ಇವರು ಪರಮಾಧಿಕಾರ ಮಾಡಲಿಲ್ಲ ಹಿಂದೆ?
Please stop all this nonsense discussion.
ಇವರು ಮುಖ್ಯಮಂತ್ರಿಗಳು ಸನ್ಮಾನ್ಯ ಯಡಿಯೂರಪ್ಪನವರು ಸದನದಲ್ಲಿ ಮಾತು
ಅಲ್ಲ, ಈಗ ಸಬ್ಜೆಕ್ಟ್ಗೆ ಬನ್ನಿ.
ಚೆನ್ನಾಗಿ ಮಾತಾಡ್ತಾ ಇದಾರೆ, ಸುಮ್ನೆ ಕೇಳಿ ಸ್ವಲ್ಪ.
ಕೊಟ್ರು, ಸದನದಲ್ಲಿ ಮಾತು ಕೊಟ್ರು,
ಅತಿ ಆತ ಅಧ್ಯಕ್ಷರೇ ಇದು.
ಚೆನ್ನಾಗಿ ಮಾತಾಡ್ತಾ ಇದಾರೆ, ಕೇಳಿ
ಆರು ತಿಂಗಳಲ್ಲಿ ಮೀಸಲಾತಿ ಕೊಡ್ತೀನಿ ಅಂತ ಹೇಳಿ,
ಯಾವ
ಕೇಳಿ ಕೇಳಿ.
ಆಯ್ತಾ?
ಕೇಳ್ರಿ ಸ್ವಲ್ಪ, ಹೋಗ್ಲಿ.
ಆರು ತಿಂಗಳಲ್ಲಿ ಮೀಸಲಾತಿಯನ್ನು ಕೊಡ್ತೀನಿ ಅಂತ ಹೇಳಿ ಕೊಡ್ಲಿಲ್ಲ.
ಶಿವಲಿಂಗ ಅವರು ಬೇಗ ಮುಗಿಸ್ಲಿ ಅವರೇ.
ಮಾನ್ಯ ಅಧ್ಯಕ್ಷರೇ,
ಇದು ಹೌಸ್ ದುರುಪಯೋಗ ಮಾಡ್ಕೊಂಡು ಹಂಗಾಗತಿ.
ಶಿವಲಿಂಗ ಅವರೇ, ಬೇಗ ಮುಗಿ. ಸಿದ್ದು ಸವದಿ ಅವರೇ, ಶಿವಕುಮಾರ್ ಸಿಸಿ ಪಾಟೀಲ್ ಅವರು
ಮಾನ್ಯ ಅಧ್ಯಕ್ಷರೇ, ಯಾರು ಮಾನ್ಯ ಅಧ್ಯಕ್ಷರೇ,
ಮಾತಾಡಕ್ ಅವ್ರಿಗೆ ಸಿದ್ದು ಸೌದಿ ಸೌದೋಗಿದೆ, ಸುಮ್ಮನೆ
ಮುಗಿಪಾರ
ಮಾನ್ಯ ಅಧ್ಯಕ್ಷರೇ, ಇವರು
ಇರಪ್ಪ.
ಬೇಗ ಮುಗಿಸ್.
ಏನು?
ಯಡಿಯೂರಪ್ಪನವರು ಸದನದಲ್ಲಿ ಮಾತು ಕೊಟ್ರು, ಬಸವರಾಜ ಬೊಮ್ಮಾಯಿ ಅವರು ತಾಯಿ ಮೇಲೆ ಆಣಿ ಮಾಡಿದ್ರು.
ಆಯ್ತು ಸಿದ್ದು ಸವದಿ, ನೀವು ಮಾತಾಡ್ತೀರಿ, ಅವ್ರು ಮಾತಾಡ್ತಾರಲ್ಲ.
ಆದ್ರೆ ಇವತ್ತು ಮೀಸಲಾತಿ ಸಿಗುವಂತ ಇದು ಆಗ್ಲಿಲ್ಲ.